ಹಾಯ್ ಗೈಸ್ ವೀಕ್ಷಕರೇ ನಮಸ್ಕಾರ ನಾನು ಇವತ್ತು ಚನ್ಮಾನಳ್ಳಿ ಎಂಬ ಗ್ರಾಮದಲ್ಲಿದ್ದೀನಿ ಮಧುಗಿರಿ ತಾಲೂಕು ತುಮಕೂರು ಜಿಲ್ಲೆ ಹತ್ರ ಇದ್ದೀನಿ ಇವತ್ತು ಒಬ್ಬರು ಅಂಧ ಕಲಾವಿದರು ನಮ್ಮನ್ನು ಅವರು ಬೆ ಕರ್ಕೊಂಡು ಹೋಗ್ತಾವ್ರ ನೋಡಿ ಅವ್ರ ಕಾಲ ಆಗದಿದ್ರು ಅಷ್ಟು ಶಕ್ತಿ ಇದೆ ಕೇಳೋಣ ಬನ್ನಿ ಹೆಂಗೆ ಏನು ಅಂತ ನಮಸ್ಕಾರ ಯಜಮಾನ್ ನಮಸ್ತೆ ಇವಾಗ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಇಲ್ಲಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀರಾ ಶ್ರೀರಾಮ ರಾಮದೇವರ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀವಿ ಶ್ರೀರಾಮರ ಲಿಂಗ ಇರೋ ಸ್ಥಾನಕ್ಕೆ ಹೋಗ್ತಿವಿ ಸನಾತನ ಧರ್ಮದ ಶ್ರೀರಾಮನ ದೇವಸ್ಥಾನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಿದ್ವಿ ಹಾ ಸರಿ ನಡೀರಿ ಅದೆಲ್ಲಿದೆ ಎಲ್ಲಿ ಹೋಗೋಣ ಬನ್ನಿ ವೀಕ್ಷಕರೇ ಹೋಗೋಣ ಅವರು ಕರ್ಕೊಂಡು ಹೋಗ್ತಾವ್ರೆ ಆ ಜಾಗಕ್ಕೆ ಹೋಗಿ ಅಲ್ಲಿ ನಾವು ವ್ಯತ್ಯಾಸನ ಹೇಳ್ತಾರಂತೆ ನೋಡೋಣ ಬನ್ನಿ ಹಾಂ ನಡೀರಿ ನೋಡಿ ವೀಕ್ಷಕರೇ ಕಾಲಿಲ್ಲ ಅಂದ್ರೂ ಅವ್ರ ಪವರ್ ನೋಡಿ ಹೆಂಗಿದೆ ಅಂತ ದೊಡ್ಡ ತಿಮ್ಮ ಅಂತ ನೋಡಿ ಆ ಹತ್ತಲ್ಲ ಆದರೂ ಹಂಗ ಹತ್ತುತ್ತವ್ರೆ ಅಂದರೆ ಎಷ್ಟು ಶಕ್ತಿ ಇರ್ಬೋದು ಬನ್ನಿ ವೀಕ್ಷಕ ನೋಡಿ ವೀಕ್ಷಕರೇ ಫುಲ್ಲು ಜರುಗಿದೆ ಆ ಮೇಲೆ ಹತ್ತುತ್ತಾ ಇದ್ದೀವಿ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ನೋಡಿ ಇವರು ಪಾಪ ಹೆಂಗತಾವ್ರೆ ಎಂಬುದು ಅವರೇ ನೋಡಿ ನೋಡಿ ಇವ್ರು ಸಾಹಸ ಎಷ್ಟು ಕೋಟಿ ಕುಣ್ಯ ಕೊಟ್ರು ಸಿಗೋಲ್ಲ ಅಷ್ಟು ಈ ಬೆಟ್ಟನ ಒಂದೇ ಕಾಲಲ್ಲಿ ಹತ್ತುತ್ತಾರೆ ಅಂದರೆ ಆ ಭಗವಂತನ ಇಚ್ಛೆ ಇದೆ ನಾವು ಕಾಲಿರೋರೇ ಹತ್ತೋದು ಕಷ್ಟ ಒಂಟಿ ಕಾಲಲ್ಲಿ ಹತ್ತುತ್ತಾ ಅವ್ರೆ ಈ ಜರ್ಗೆ ನೋಡಿ ಬೆಟ್ಟದ ಮ್ಯಾಲೆ ಹೋಗೋಕ್ಕೆ ಹಾಂ ಎಷ್ಟು ಶಕ್ತಿ ಇರ್ಬೋದು ಭಗವಂತನ ಏನಾನ ಒಂದು ಸರಿ ಹಿಂದಕ್ಕೆ ಕೈ ಬಿಟ್ವಿ ಅಂದರೆ ನೂರುಳ್ಳ ಹಾಕ್ತೀವಿ ಅಷ್ಟು ಜರುಗಿದೆ ನೋಡಿ ಅವ್ರು ಹತ್ತುತ್ತಾ ಇರೋವಂಥ ಶಕ್ತಿ ಏನು ಅನ್ನೋದನ್ನ ತೋರಿಸ್ತಾ ಇತ್ತು ನೋಡಿ ಎಷ್ಟು ಹೈಟಲ್ಲಿದ್ದೀವಿ ಅಂದರೆ ಬರೀ ಜರಿಗೆ ಒಂದಿಷ್ಟು ಸಪೋರ್ಟ್ ಇಲ್ಲ ಕೈ ತಪ್ಪಿದ್ದೀವಿ ಅಂದರೆ ಹೊಲ್ಟೋಗ್ತೀವಿ ಅಂಥದ್ರಲ್ಲಿ ನಾವು ಅತ್ತಿ ಈ ವಿಚಾರನ ತೋರಿಸ್ತೀವಿ ಆದಷ್ಟು ಶೇರ್ ಮಾಡಿ ನನಗೆ ಬರು ನೋಡಿ ಹತ್ತು ಹೋಗ್ತಾ ಇದ್ದಾರೆ ನೋಡಿ ಹತ್ತು ಬರೋದು ಕಷ್ಟ ಇದೆ ನೀವು ದೊಡ್ಡ ದೊಡ್ಡರಾಮಪ್ಪನ ಲಿಂಗ ಎಲ್ಲ ತೋರಿಸ್ತೀವಿ ಬನ್ನಿ ನೋಡಿ ಅಲ್ಲೊಂದು ಇದೆ ಏಯ್ ರಾಮದೇವ್ರು ರಾಮದೇವರು ಅಂತ ಅಲ್ಲಿ ನೋಡಿ ಓಟ್ಲು ಬಾವಿ ರಾಮದೇವರು ಅಂತಲ್ಲಿ ನೋಡಿ ಚಿಕ್ಕದು ಕೆರೆನೂ ಐತೆ ಕಲ್ಯಾಣಿನೂ ಐತೆ ನೋಡಿ ವೀಕ್ಷಕರೇ ಇಲ್ಲಿಂದ ಒಂದು ಸ್ವಲ್ಪ ಹಿಂಗೆ ಟರ್ನಿಂಗಲ್ಲಿ ಯಾಸೆ ಮೇಲೆ ಹೋದರೆ ನಡ್ಕೊಂಡು ಹೋಗ್ಬೋದು ಸುಸ್ತಾಗಲ್ಲ ಮ್ಯಾಲ ಹತ್ಬೇಕಂದ್ರೆ ಸುಸ್ತಾಗುತ್ತೆ ವೀಕ್ಷಕರೇ ನಿಮಗೆ ಏನೋ ಸುಸ್ತಾಗ್ತಾ ಐತ ಹಗೋರಿಗಳಿಗೆ ನಮ್ಗೆ ಯಾವ್ದು ಸುಸ್ತು ಕಾಮೋದಿಲ್ಲ ನಿಮಗೆ ಹಿಂಗೆ ಒಂಟಿ ಕಾಲಲ್ಲಿ ಹತ್ತಾ ಇದ್ದೀರಲ್ಲ ಸಂಸಾರ ಯೋಗಿಗಳು ನಾವು ಸಂಸಾರ ಯೋಗಿಗಳು ಖಾಲಿ ಇದ್ದವ್ರೆ ಎತ್ತಕ್ಕಾಗಲ್ಲ ಅಂತಾರೆ ನೀವು ಹಿಂಗೆ ಹತ್ತುತ್ತಾ ಇದ್ದೀರಾ ಇಲ್ಲ ಏನು ಶಕ್ತಿ ಇದೆ ನಿಮ್ಮ ಹತ್ರ ಪರಮಾತ್ಮನ ಶಕ್ತಿ ನಿಮ್ಗೆ ಏನೋ ಗೋಚಾರ ಇದೆ ಒಂದು ಶಕ್ತಿ ಇರೋದ್ರಿಂದಲೇ ಎತ್ತುತ್ತಾ ಇರೋದು ಪರಮಾತ್ಮನ ಶಕ್ತಿ ಹಾ ಪ್ರತಿಯೊಂದು ಜೀವರಾಶಿಗೆ ಪರಮಾತ್ಮನ ಶಕ್ತಿ ಇರುತ್ತೆ ಹೌದೌದು ಇರುತ್ತೆ ಆನೆಗೆ ಇರುತ್ತೆ ಹೌದು ನೋಡಿ ವೀಕ್ಷಕರೇ ಅಲ್ಲಿಂದ ಬಂದ್ವಿ ಹಿಡ್ಕೊಳ್ಳೋಕ್ಕೆ ಯಾವುದೂ ಸಪೋರ್ಟ್ ಇಲ್ಲ ನೋಡಿ ಅಂಥವ್ರು ಹತ್ತು ಬತ್ತಾವ್ರಿ ಅಂದರೆ ಫುಲ್ ಜರ್ಗಿದೆ ಸ್ಕಿಡ್ ಆಗ್ದಂಗೆ ಎತ್ಬೇಕು ನಾವು ಈಗ ಹತ್ತು ಇದ್ದೀವಿ ಮೇಲ್ಗಡೆಗೆ ನೋಡಿ ನೋಡಿ ಅಲ್ಲಿ ಹತ್ತು ಬರ್ತಾವ್ರಿ ದೊಡ್ಡ ತಿಮ್ಮಯ್ಯ ಅಂತ ಹತ್ತು ಬತ್ತಾ ಇರೋರು ಇದೇ ಚೆನ್ನನಹಳ್ಳಿ ಗ್ರಾಮದವರು ನೋಡಿ ಅವ್ರಿಗೆ ಇಲ್ಲಿಂದ ಹತ್ಬೇಕು ಅಂದರೆ ಕಾಲಿರೋರೇ ಅರ್ಧಕ್ಕೆ ಹತ್ತುವಾಗ ಅಯ್ಯಪ್ಪ ಬೇಡ ಅಂತ ಹೋಗ್ತಾರೆ ಅಂಥವುದು ಇವ್ರು ಹತ್ತು ಬತ್ತಾವ್ರಿ ನೋಡಿ ಇಲ್ಲಿಗೆ ಹತ್ತಿ ಬಂದು ಕೂಕೊಂಡಿದ್ದೀವಿ ನಾವು ಇಲ್ಲಿ ಹತ್ತು ಬಂದು ಇಷ್ಟು ಮ್ಯಾಲೆ ಕುಂತಿದ್ದೀವಿ ನೋಡಿ ಸಾವಿರಾರು ಅಡಿ ಅಂತೇಳು ನೋಡಿ ನಾನು ಕುಂತಿರೋತಕ್ಕೆ ಹತ್ತು ಬಂದರು ದೊಡ್ಡ ತಿಮ್ಮಣ್ಣವರು ಅಂತ ಆ ಗುಂಡು ನೋಡಿ ಸ್ವಲ್ಪ ಹಿಂಗಂದ್ರೆ ಹೋಗುತ್ತೆ ಅಂತ ಹೆಂಗೆ ಕುಂಗೆ ಇದವ್ರಗಳಿಗೆ ಗೊತ್ತಾಗ್ಬೇಕು ಇದಾಗ ಇವಾಗ ಎಷ್ಟು ಬಂದಿದೀರ ನೀವು ಇಲ್ಲಿಗೆ ಅಡಿ ಇಲ್ಲ ಐನೂರ ಅಡಿ ಎತ್ ಬಂದಿದೀವ ಸಾವಿರ ಅಡಿ ಮೇಲೆ ಎತ್ತಿದೀವಿ ಹೌದಾ ನೋಡಿ ವೀಕ್ಷಕರೇ ಸಾವಿರ ಅಡಿ ಅಡಿ ಮೇಲೆ ಎತ್ತಿದೀವಿ ಈಗ ಹೋಗ್ತಿವಿ ಮುಂದಕ್ಕೆ ಹೋದ್ಮೇಲೆ ಸಮುದ್ರ ಒಳ್ಳೆಯದ ಒಂದು ವಿಡಿಯೋ ಮಾಡ್ತೀವಿ ಬನ್ನಿ ವೀಕ್ಷಕರೇ